Hi, good evening everyone, welcome back to my YouTube channel. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಹೇರ್ ಕೇರ್ ರೊಟೀನ್ನ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಇವತ್ತು ಇಷ್ಟು ಉದ್ದವಾಗಿರೋ ಹಾಗೆ ಸಿಲ್ಕಿ ಆ್ಯಂಡ್ ಶೈನಿಯಾಗಿ ಲೆಂತಿಯಾಗಿರೋಂಥ ಹೇರ್ಗೆ ಹಾಗೆ ಡ್ಯಾಂಡ್ರಫ್ ಆಗದಿರೋ ಸ್ಕಾಲ್ಪ್ನ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲಿಗೆ ನಾನು ಫಸ್ಟು ಆಯಿಲ್ ಮಸಾಜನ್ನ ಯಾವ ಥರ ಮಾಡ್ಕೊತೀನಿ, ಯಾವ ಥರ ಆಯಿಲ್ನ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಒಂದು ಮೆಂತೆ ಇರುತ್ತಲ್ವ, ಆ ಮೆಂತೆನ ಈ ಥರ ಕುಟ್ಟಿ ಪುಡಿ ಮಾಡಬೇಕು. ಪುಡಿ ಅಂದರೆ ತುಂಬ ಜಾಸ್ತಿ ಪುಡಿ ಏನು ಬೇಡ, ಅಂದರೆ ಕಾಳಲ್ಲಿ ಎರಡು ಭಾಗ ಆಗುವಷ್ಟು ಮಾಡಿಕೊಂಡ್ರೆ ಸಾಕು. ಈ ಥರ ಒಂದು ಮಾಡ್ಕೊಂಬಿಟ್ಟು ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು, ಅಂದರೆ ತಲೆಗೆ ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಣ್ಣೆ ಕಾಯಿಸೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರ ಮನೆಗೂ ಈ ಥರ ಒಂದು ಬೌಲ್ನ ಇಟ್ಟೇ ಇರ್ತೀವಲ್ವ, ಆ ಬೌಲಲ್ಲಿ ಈ ಥರ ಒಂದು ರೆಡಿ ಮಾಡ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ತಾಜವಾಗಿ ತುಂಬ ಚೆನ್ನಾಗಿತ್ತು. ಸೊ ಅದನ್ನು ಆ್ಯಡ್ ಮಾಡಿದ್ರೆ ಹೇರ್ಗೆ ತುಂಬ ಗ್ರೋತ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಇದನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ ಬೇಗ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಟು ಇದು ಮಾಡಿದ್ರೆ ಈ ಥರ ಕಲರ್ ಚೇಂಜ್ ಆಗಿರೋ ಒಂದು ಸೂಪರಾಗಿರೋ ಒಂದು ಆಯಿಲ್ ರೆಡಿ ಆಗುತ್ತೆ. ಈ ಆಯಿಲು ಆ ಥರ ಬಿಸಿ ಮಾಡಿದಾಗ ಒಂದು ಸ್ಮೆಲ್ ಬರುತ್ತಲ್ವ, ಆ ಬಿಸಿ ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅರೋಮ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಥರ ಇರಿಟೇಷನ್ ಇರಲ್ಲ, ಏನಿಲ್ಲ. ಈ ಆಯಿಲ್ನ ಹಚ್ಬಿಟ್ಟು ಆರಾಮಾಗಿ ನಾವು ಇರ್ಬೋದು. ವೀಕಲ್ಲಿ ನಾನು ಒಂದು 2 ಸಾರಿ ಹೇರ್ಗೆ ಆಯಿಲ್ನ ಅಪ್ಲೈ ಮಾಡ್ತೀನಿ ಅಂತ ಹೇಳಬೇಕು. ಯಾಕೋ ಈ ಟೈಮು ಒಂದು ಸಾರಿ ಡ್ಯಾಂಡ್ರಫ್ ಆಗಿರೋ ಥರ ತುಂಬ ನೆವೆ ಆಗ್ತಾಯಿತ್ತು. ಸೊ ಹಾಗಾಗಿ ಹೆಡ್ ಬಾತ್ ಮಾಡಾದಮೇಲೆ ಇದೊಂದು ಆಯಿಲ್ನ ಮಾಡಿಕೊಂಡ್ರೆ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಸ್ಕಾಲ್ಪಿಗೆ ಸ್ವಲ್ಪ ಮಸಾಜ್ ಕೊಡೋಣ ಅಂತ ಹೇಳ್ಬಿಟ್ಟು ಇದೊಂದು ಆಯಿಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ಈ ಶ್ರಾವಣದಲ್ಲಿ ತಲೆ ಸ್ನಾನ ಬೆಳಗ್ಗೆ ಬೇಗ ಎದ್ಬಿಟ್ಟು ಮಾಡಿಕೊಂಡು ಹಸಿ ವೆಟ್ ಕೂದಲು ಇರೋದ್ರಿಂದ ಡ್ಯಾಂಡ್ರಫ್ ಜಾಸ್ತಿ ಆಯಿತು, ಬಿಸಿಲು ಬೇರೆ ಇರಲಿಲ್ಲಲ್ವ, ಸರಿಯಾಗಿ ಒಣಗಿಸಿಲ್ಲ ಅದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಯಾಕೋ ಸ್ವಲ್ಪ ತಲೆ ಇಚ್ಚಿಂಗ್ ಆಗೋ ಥರ ಅನ್ನಿಸ್ತಾಯಿತ್ತು. ಹಾಗಾಗಿ ಇದೊಂದು ಆಯಿಲ್ನ ರೆಡಿ ಮಾಡ್ಕೊಂಡು ಇದಕ್ಕಿಂತ ಮುಂಚೆ ಹೆಡ್ ಬಾತ್ ಮಾಡುವಾಗ ಒಂದು ರೆಮಿಡಿನ ಮಾಡಿಬಿಟ್ಟು ಅಪ್ಲೈ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ಹಾಕ್ತೀನಿ, ಆ ವಿಡಿಯೋ ಕೂಡ ನೋಡಿ. ಇದು ಹೆಡ್ ಬಾತ್ ಆಗಿ 1 ಡೇ ಆಗಿದೆ. ಅದಾದಮೇಲೆ ಆಯಿಲ್ನ ಹಚ್ಚೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ನನಗೆ ಹೆಡ್ ಬಾತ್ ಮಾಡಾದಮೇಲೆ ಎಷ್ಟು ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನೂ ಕೂಂಬಿಂಗ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ಎಷ್ಟು ಹೇರ್ ಫಾಲ್ ಆಗಿದೆ ಅಂತ ಹೇಳ್ಬಿಟ್ಟು. ಅಂದರೆ ನನಗೆ ಇಷ್ಟು ಜಾಸ್ತಿ ಡೈಲಿ ರೆಗ್ಯುಲರಾಗಿ ಬಾಚುವಾಗ ಹೇರ್ ಫಾಲ್ ಆಗೋದೇ ಇಲ್ಲ. ಹೆಡ್ ಬಾತ್ ಮಾಡಿದಾಗ ಇಷ್ಟು ಒಂದಷ್ಟು ಆಗುತ್ತೆ ಅಷ್ಟೇ. ಹಾಗೆ ಹೇರ್ಗೆ ಎಣ್ಣೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನಿಧಾನವಾಗಿ ಸಿಕ್ಕನ್ನ ಫಸ್ಟು ಕೈಯಲ್ಲಿ ಬಿಡಿಸ್ಕೋಬೇಕು. ಕೈಯಲ್ಲಿ ಬಿಡಿಸ್ಬಿಟ್ಟು ನಾನು ಯೂಸ್ ಮಾಡ್ತಿದ್ದೀನಲ್ಲ ಈ ಥರ ದೊಡ್ಡ ಕೊಂಬು, ಈ ಥರ ದೊಡ್ಡದಾಗಿರೋ ಒಂದು ಕೊಂಬಲ್ಲಿ ಸಿಕ್ಕನ್ನ ಬಿಡಿಸ್ಕೋಬೇಕು.
ಆಮೇಲೆ ಎಣ್ಣೆ ಮಸಾಜನ್ನ ಮಾಡಬೇಕಾಗುತ್ತೆ. ನಾವು ಎಣ್ಣೆ ಮಸಾಜ್ ಮಾಡುವಾಗ 2 ಪಾರ್ಟಿಷನ್ ಆಗಿ ಮಾಡಿ ನೀಟಾಗಿ ಫಸ್ಟು ಸ್ಕಾಲ್ಪಿಗೆ ಅಪ್ಲೈ ಮಾಡಬೇಕಾಗುತ್ತೆ. ಅದಾದಮೇಲೆ ಹೇರ್ಸ್ಗೆ ಅಪ್ಲೈ ಮಾಡಬೇಕು. ನೋಡಿ ಎಷ್ಟು ಸಾಫ್ಟಾಗಿದೆ. ಯಾವುದೇ ಥರ ಸಲೂನ್ಗೆ ಹೋಗದೆ ಹಾಗೆ ಏನೂ ಯೂಸ್ ಮಾಡದೆ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ಇಷ್ಟೊಂದು ಸಿಲ್ಕಿ ಸಾಫ್ಟಾಗಿರೋಂಥ ಹೇರ್ನ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಹಾಗೆ ಇಷ್ಟು ಲೆಂತಾಗಿರೋ ಕೂದಲನ್ನ ಹೇಗೆ ಮೇಂಟೈನ್ ಮಾಡ್ತೀನಿ ಅಂತ ನೋಡಿ. ಟೋಟಲಾಗಿ ಎಲ್ಲ ಕೂಂಬಿಂಗ್ ಮಾಡಾದಮೇಲೆ ಇಷ್ಟ ಆಗಿದೆ ಹೇರ್ ಫಾಲ್ ಅಂತ ಹೇಳ್ಬಿಟ್ಟು ಇಷ್ಟ ಆಗಿದೆ. ರೆಗ್ಯುಲರಾಗಿ ಹೇರ್ ಫಾಲ್ ಎಲ್ಲ ಟೋಟಲ್ ಸೇರಿ ಒಂದಷ್ಟು ಇಷ್ಟು ಹೇರ್ ಫಾಲ್ ಆಗುತ್ತೆ. ಇದು ಕಾಮನ್ ಹೇರ್ ಫಾಲ್. ಇಷ್ಟು ಒಂದು 100ರಷ್ಟು ಆದರೆ ಇದು ಕಾಮನ್ ಹೇರ್ ಫಾಲ್ ಅಂತ ಹೇಳ್ತಾರೆ. ಇದಕ್ಕಿಂತ ಜಾಸ್ತಿ ಆದರೆ ಅದು ಜಾಸ್ತಿ ಹೇರ್ ಫಾಲ್, ಅದು ಟ್ರೀಟ್ಮೆಂಟ್ ತೊಗೋಬೇಕಾಗುತ್ತೆ ಅಷ್ಟು ಹೇರ್ ಫಾಲ್ ಆಗ್ತಾಯಿದ್ರೆ. ಹಾಗೆ ಈ ಎಣ್ಣೆನ ಹಚ್ಚಬೇಕಾದ್ರೆ ಸ್ವಲ್ಪ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಬಿಸಿ ಇದ್ದರೆ ಸ್ವಲ್ಪ ಸ್ಕಾಲ್ಪಿಗೆ ಹಾಯ್ ಅಂತ ಅನಿಸುತ್ತೆ. ಹಾಗೆ ಏನಾದರೂ ಡ್ಯಾಂಡ್ರಫ್ ಏನಾದರೂ ಇದ್ದರೆ, ಹಾಗೆ ಇಚ್ಚಿಂಗ್ ಇದ್ದರೆ ಅದೆಲ್ಲ ಕಮ್ಮಿ ಆಗುತ್ತೆ. ಈ ಥರ ಅಂದರೆ ಕೈಯಲ್ಲಿ ಅದ್ಬಿಟ್ಟು ಬುರುಡೆಗೆ ಅಪ್ಲೈ ಮಾಡಬೇಕಾದ್ರೆ ಅದು ಬಿಸಿ ದಾಟಲ್ಲ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಒಂದು ಚಿಕ್ಕದಾಗಿರೋ ಒಂದು ಕಾಟನ್ನ ತೊಗೊಂಡು ಕಾಟನ್ ಬೌಲ್ ಮಾಡ್ಕೊಂಬಿಟ್ಟು ಅದರೊಳಗಡೆ ಹಚ್ಬಿಟ್ಟು ಈ ಥರ ಸ್ಕಾಲ್ಪಿಗೆ ಚೆನ್ನಾಗಿ ಹಾಕ್ಕೊಂಡು ಮಸಾಜ್ ಮಾಡಬೇಕು. ಅಂದರೆ ನಾವು ವೀಕಲ್ಲಿ 2 ಟೈಮ್ಸ್ ಅಥವಾ 1 ಟೈಮ್ ಈ ಥರ ಎಣ್ಣೆ ಅಪ್ಲೈ ಕಂಟಿನ್ಯೂಸ್ ಆಗಿ ಮಾಡ್ತಾ, ಹೆಡ್ ಬಾತ್ ಮಾಡ್ತಾ ಹೇರ್ಗೆ ಟ್ರೀಟ್ಮೆಂಟ್ ತೊಗೋತಾ ಇದ್ದರೆ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ನನ್ನ ಹಳೆ ವೀಡಿಯೋದಲ್ಲಿ ಯಾವ್ಯಾವ ಥರ ವೆರೈಟೀಸ್ ಆಫ್ ಹೇರ್ ಆಯಿಲ್ನ ಯೂಸ್ ಮಾಡ್ತೀನಿ ಅಂತ, ಯಾವುದೇ ಥರ ಕೆಮಿಕಲ್ ಆ್ಯಶಸ್ ಆಗಿರೋಂಥ ಯೂಸ್ ಮಾಡಲ್ಲ. ಮನೆಯಲ್ಲಿ ತುಂಬ ಈಸಿಯಾಗಿ ನಾವೇ ಮಾಡ್ಕೋಬೋದಂಥ ಒಂದು ಹೇರ್ ಆಯಿಲ್ನ ಯೂಸ್ ಮಾಡ್ತೀನಿ. ಇದು ಜಸ್ಟು ಬರೀ ಕೊಕೊನಟ್ ಆಯಿಲು. ಕೊಕೊನಟ್ ಆಯಿಲ್ಗೆ ನಾನು ಮೇಥಿನ ಆ್ಯಡ್ ಮಾಡಿರೋದು. ಹಾಗೆ ನೀವು ಕೂಡ ಮನೆಯಲ್ಲಿ ಈ ಟ್ರಿಕ್ಸ್ನ ಯೂಸ್ ಮಾಡಿ ನೋಡಿ, ಹೇರ್ ಫಾಲ್ ಹೇಗೆ ಕಮ್ಮಿ ಆಗುತ್ತೆ, ಹಾಗೆ ಡ್ಯಾಂಡ್ರಫ್ ಹೇಗೆ ಕಮ್ಮಿ ಆಗುತ್ತೆ, ಹಾಗೆ ಹೇರ್ ಲೆಂತ್ನಿಂಗ್ ಆಗೋಕ್ಕೆ ಎಷ್ಟು ಹೆಲ್ಪ್ ಮಾಡುತ್ತೆ ಅಂತ. ಕರಿಬೇವು ಮತ್ತು ಮೆಂತ್ಯ ಎರಡೂ ಕೂಡ ಹೇರ್ ಫಾಲ್ ಮತ್ತು ಡ್ಯಾಂಡ್ರಫಿಗೆ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಹಾಗೆ ಹೇರ್ ಕೂಡ ತುಂಬ ಲೆಂತಾಗಿ ಬೆಳೆಯುತ್ತೆ. ಆರೈಕೆ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ನಾವು ಜಾಸ್ತಿ ಗಮನ ಕೊಟ್ಟಷ್ಟು ನಮ್ಮ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಹೋಗುತ್ತೆ. ನಾನು ಫಸ್ಟ್ ವೀಡಿಯೋಕ್ಕೂ ಈ ವೀಡಿಯೋಕ್ಕೂ ನೋಡಿದಷ್ಟು ನನಗೆ ಗೊತ್ತಾಗುತ್ತೆ. ತುಂಬ ನನ್ನದು ಕೂದಲ ನಿಮಗೆ ತೋರಿಸ್ತಾ ತೋರಿಸ್ತಾ ನನಗೆ ಗೊತ್ತಾಗ್ದೇ ನನ್ನ ಹೇರ್ಸ್ ತುಂಬ ಲೆಂತ್ನಿಂಗ್ ಆಗಿದೆ. I think ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ತುಂಬ ಸಿಂಪಲ್ ಆಗಿರೋ ಒಂದು ವಿಡಿಯೋ, ಯಾವುದೇ ಶಾಪಲ್ಲಿ ಬೈ ಮಾಡೋ ಅಂಥದ್ದೆಲ್ಲ ಏನೇ ಇಲ್ಲ. ಯಾವ ಶಾಂಪು ಯೂಸ್ ಮಾಡ್ತೀನಿ ಅಂತಂದರೆ ನಾನು ನಾರ್ಮಲಾಗಿ ಡವ್ ಶಾಂಪು ಯೂಸ್ ಮಾಡ್ತೀನಿ. ಹಾಗೆ ಹೋಮ್ ರೆಮಿಡೀಸ್ ಅದನ್ನು ಯೂಸ್ ಮಾಡ್ತೀನಿ. ನೋಡಿ, ಈ ಥರ ಎಲ್ಲ ನೀಟಾಗಿ ಹೇರ್ಸ್ ಫುಲ್ ಸ್ಕಾಲ್ಪಿಂದ ಹಿಡಿದು ಫುಲ್ ಲೆಂತ್ನಿಂಗ್, ಹೇರ್ ಲೆಂತ್ನಿಂಗ್ ಎಲ್ಲಿವರೆಗೂ ಇದೆಯೋ ಅಲ್ಲಿವರೆಗೂ ನೀಟಾಗಿ ಎಣ್ಣೆನ ಅಪ್ಲೈ ಮಾಡ್ಕೋಬೇಕು. ಈ ಥರ ಅಪ್ಲೈ ಮಾಡೋದ್ರಿಂದ ಹೇರ್ ಶೈನಾಗಿರುತ್ತೆ, ಹಾಗೆ ಮತ್ತು ಡ್ಯಾಮೇಜಸ್ ಎಲ್ಲ ಆಗಲ್ಲ. ಫುಲ್ ಕೆಳಗಡೆ ತುದಿವರೆಗೂ ಅಪ್ಲೈ ಮಾಡಿ ನೀಟಾಗಿ ಅಪ್ಲೈ ಮಾಡೋದ್ರಿಂದ ಕೆಳಗಡೆ ಕೆಲವರಿಗೆ ಸ್ಪ್ಲಿಟ್ ಆಗುತ್ತಲ್ವ, ಡ್ಯಾಮೇಜಸ್ ಆಗುತ್ತೆ, ಅದು ಕೂಡ ಆಗಲ್ಲ ಅಂತ ಹೇಳ್ಬೋದು. ಈ ಥರ ಹೇರ್ ಕೇರ್ನ ಮಾಡ್ತಾ ಬಂದರೆ ನಿಜವಾಗ್ಲೂ ನಿಮ್ಮ ಹೇರ್ ತುಂಬ ಚೆನ್ನಾಗಾಗುತ್ತೆ. ಇದ್ರ ಜೊತೆ ನಾವು ಇಂಟೇಕ್ ಕೂಡ ವಾಟ್ರಿಂಗ್ ಆಗ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಇದನ್ನು ಕೂಡ ತೊಗೋಬೇಕಾಗುತ್ತೆ. ಈ ಥರ ವೀಡಿಯೋಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ತುಂಬ ಇದ್ದಾವೆ, ಅದನ್ನು ನೋಡಿ ಯಾವ ಥರ ರೋಟೀನಲ್ಲಿ ನಾವೇನೆಲ್ಲ ಯೂಸ್ ಮಾಡಿದರೆ ಹೇರ್ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು. I think ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಒಂದ್ಸರಿ ಹೋಗಿ ಭೇಟಿ ಮಾಡಿ. ಎಲ್ಲ ಹೋಮ್ ರೆಮಿಡೀಸ್ ಇರುತ್ತೆ. ಈ ಎಲ್ಲ ವೀಡಿಯೋಸು ನಿಮಗೆ ಇಷ್ಟ ಆಗೋ ಥರನೇ ಇದ್ದಾವೆ. ಒಂದು ಸರಿ ನನ್ನ ಯೂಟ್ಯೂಬ್ ಚಾನಲ್ನ ಫುಲ್ಲಾಗಿ ನೋಡಿ. Thank you so much.